ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ All In One YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾಡ್ತಾ ಇರೋ ವಿಡಿಯೋ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಥೀಮ್ ಆಗಿಟ್ಕೊಂಡು AI ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತು ಅದು ಯಾವ ಥರ ವರ್ಕ್ ಆಗ್ತಿದೆ ಅಂತ. ಸೊ top 4 AI apps ಬಗ್ಗೆ ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ. ಈ 4 ಆ್ಯಪ್ಸಿಂದ ನಿಮ್ಮ ವರ್ಕು ಕಮ್ಮಿ ಆಗುತ್ತೆ, ಆದಷ್ಟು ಬೇಗನೆ ನಿಮ್ಮ ಕೆಲಸನ ನೀವು ಬೇಗ ಬೇಗನೆ ಮಾಡ್ಕೋಬೋದು. ವಿಡಿಯೋನ ನೋಡಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಒನ್ನು ನಾನು ಮಾಡ್ತಾ ಇರೋದು ChatGPT ಬಗ್ಗೆ. ChatGPTಯನ್ನು ಯಾವ ಥರ ಯೂಸ್ ಮಾಡ್ಕೋಬೋದು ಅಂದರೆ, ನೀವು ಯಾವುದಾದ್ರೂ ಕ್ವಶನ್ಸ್ಗೆ ಆನ್ಸರ್ ಪಡ್ಕೋಬೇಕಂತ ಇದ್ದರೆ ನೀವು ಈ ChatGPT question ಮಾಡಿದ್ರೆ ಅದಕ್ಕೆ ಪರಿಪೂರ್ಣವಾಗಿ ಆನ್ಸರ್ ಸಿಗುತ್ತೆ. ಬರೀ ಸ್ಟೂಡೆಂಟ್ ಅಂತಲ್ಲ, ಯೂಟ್ಯೂಬ್ ಕ್ರಿಯೇಟರ್ಸ್ ಮತ್ತು ಯಾವುದಾದ್ರು ಪ್ರಾಜೆಕ್ಟ್ ಮಾಡೋರು ಸಹ ಇದನ್ನು ಆ್ಯಪ್ನ ಯೂಸ್ ಮಾಡಿಕೊಂಡು ಇದರಿಂದ ಮಾಹಿತಿಯನ್ನು ಪಡ್ಕೋಬೋದು. ತುಂಬಾ ಉಪಯುಕ್ತವಾಗಿದೆ ಫ್ರೆಂಡ್ಸ್. ಒಂದು ಸಲ ನೀವು ಈ ಆ್ಯಪ್ನ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೆಕೆಂಡ್ ಒನ್ನು Canva ಅಂತ. ಇದು Canva AI ಅಂತ. ಇದು ತುಂಬಾ ಫೇಮಸ್ಸು. ಇದು ಯಾವುದಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಇಮೇಜ್ ಕ್ರಿಯೇಟ್ ಮಾಡೋಕ್ಕೆ ತುಂಬಾ ಹೆಲ್ಪ್ಫುಲ್ ಇದು. ಯಾವ ಥರ ಅಂದರೆ, ಈಗ ನೀವು ಯೂಟ್ಯೂಬಿಗೆ ಥಂಬ್ನೇಲ್ ಮಾಡ್ತೀರಂದರೆ, ಯಾವುದಾದ್ರೂ ಬ್ಯಾನರ್ ಮಾಡ್ತೀರಾ ಅಂದರೆ, ಕಟೌಟು ಬ್ಯಾನರು ಏನೇ ಮಾಡ್ಬೋದು ನೀವು ಈ Canva AI app use ಮಾಡಿಕೊಂಡು. ಇದರಲ್ಲಿ ತುಂಬಾ ಸಪೋರ್ಟಿವ್ ಥೀಮ್ಸ್ಗಳು ಬರ್ತವೆ, ಅದನ್ನೆಲ್ಲ ಯೂಸ್ಕೊಂಡು ಮಾಡ್ಬೋದು. ಇನ್ನು ಥರ್ಡ್ ಒನ್ ಬಂದುಬಿಟ್ಟು Meta AI. ಇದು ಅಂತೂ ಎಲ್ಲರಿಗೂ ಗೊತ್ತೇ ಇರುತ್ತೆ. ಯಾಕಂದರೆ ನೀವು ವಾಟ್ಸಪ್ ಓಪನ್ ಮಾಡಿದ್ರೆ Meta AI ಅಂತ ಒಂದು ತೋರಿಸುತ್ತೆ, ಮತ್ತು ನಾರ್ಮಲ್ ಮೆಸೇಜಲ್ಲಿ Meta AI ಅಂತಿರುತ್ತೆ. ಇದೂ ಸೇಮು ChatGPT ಥರನೇ ವರ್ಕ್ ಮಾಡುತ್ತೆ. ಬಟ್ ಇದ್ರ ಸ್ಪೆಷಲಿಸ್ಟಿ ಏನಂದರೆ, ನೀವು ಏನಾದರೂ ಸರ್ಚ್ ಮಾಡಿದ್ರೆ ಇಮೇಜ್ ಕೊಡುತ್ತೆ. ಇಮೇಜ್ ಅಲ್ಲದೆ ಆ ಇಮೇಜು ಆ್ಯನಿಮೇಷನ್ ಥರ ಬರೋ ಥರ ಕೊಡುತ್ತೆ. ಇದನ್ನು ಯೂಸ್ ಮಾಡಿಕೊಂಡು ನೀವು ಯಾವುದಾದ್ರೂ ಯೂಟ್ಯೂಬ್ ವೀಡಿಯೋಸ್ ಮಾಡ್ಬೋದು. ಇನ್ನು ಫೋರ್ತ್ ಒನ್ ಇದು Grammarly ಅಂತ. ಇದು ತುಂಬ ಜನಕ್ಕೆ ಗೊತ್ತೇ ಇಲ್ಲ ಫ್ರೆಂಡ್ಸ್. ಇದು ಯಾವಕ್ಕೆ ಯೂಸ್ ಆಗುತ್ತೆ ಅಂದರೆ, ಎಸ್ಸೆ ಬರಿತೀರಲ್ಲ ನೀವು, ಯಾವುದಾದ್ರೂ ಟಾಪಿಕ್ ಹೇಳಿದ್ರೆ ಅದ್ರ ಬಗ್ಗೆ ಪರಿಪೂರ್ಣ ಮಾಹಿತಿ ಆದಂಥ ಎಸ್ಸೆ ಕೊಡುತ್ತೆ ನೀಟಾಗಿ. ಇದನ್ನು ಸ್ಟೂಡೆಂಟ್ಸ್ ತುಂಬ ಈಸಿಯಾಗಿ ಯೂಸ್ ಮಾಡ್ಕೋಬೋದು. ನೋಡಿ, ಭಾಳ ಉಪಯುಕ್ತ ಆಗಿದೆ. ಒಂದು ಸಲ ಇದನ್ನು ಇನ್ಸ್ಟಾಲ್ ಮಾಡ್ಕೊಂಡು ನೋಡಿ. ಎಲ್ಲರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಯಿತು ಅಂತ ಅನ್ಕೋತೀನಿ ಫ್ರೆಂಡ್ಸ್. ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you guys.